So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಮತ್ತೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಅಂಡ್ ಈ ಪ್ರೋಮೋದಲ್ಲಿ ಇವಾಗ ಬಿಗ್ ಬಾಸ್ ಮನೆಗೆ ಅತಿಥಿಗಳಾಗಿ ಬಂದಿರುವಂತಹ ರಜತ್ ಮತ್ತೆ ಉಗ್ರ ಮಂಜು ಅಣ್ಣ ಇಬ್ರು ಕೂಡ ಗಿಲ್ಲಿ ವಿರುದ್ಧ ಸಿಕ್ಕಾಪಟ್ಟೆ ಗರಂ ಆಗಿದ್ದಾರೆ. ಯಾಕೆ, ಏನ್ ಕತೆ, ಯಾರು ಸರಿ ಯಾರು ತಪ್ಪು, ಏನಾಯ್ತು ಎಲ್ಲ ಕೂಡ ಡೀಟೇಲ್ ಆಗಿ ಮಾತಾಡೋಣ. ಇವಾಗ ಪ್ರೋಮೋ ನೋಡ್ಕೊಬೇಡ, ಆಮೇಲೆ ಮಾತಾಡೋಣ ಬನ್ನಿ.
ನಮ್ಮ ನಲ್ಮೆಯ ಮಹಾರಾಜ ಮಂಜು ಅವರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ.
ಒಳ್ಳೇದಾಗ್ಲಿ. ಸೂಪರ್.
ಎರಡನ ಮೂರನೇದ ಕೆಲವೊಂದು ಪರ್ಸನಲ್ಗೆ ಅಂತ ಬಂದ್ಬಿಟ್ರೆ ಸಪ್ಲೈಯರು ಅಲ್ಲ, ನಾನು ಅತಿಥಿನೂ ಅಲ್ಲ, ಬೇರೆ ಆಗ್ಬಿಡ್ತೀನಿ.
ಹೌದು.
ಇದ್ರಲ್ಲಿ ಒಂದ್ ಗೊತ್ತಾಯ್ತು ನಿಮ್ಗೆಲ್ಲ ಲೀಡ್ರು ಮಂಜಣ್ಣ.
ನಮ್ಮ ಅಣ್ಣನ್ ಬ್ಯಾಚುಲರ್ ಅದಕ್ಕೆ ಬಂದಿರೋದ್ ನಾವು.
ನೀವೆಲ್ಲ ಸುಮ್ಮನೆ ಬಿಟ್ಟಿ ಊಟ ಮಾಡಕ್ ಬಂದಿದ್ದೀರಾ.
ನೀನ್ ಕೊಡ್ತಾ ಇದ್ದೇನಪ್ಪ ಬಿಟ್ಟಿ ಊಟ?
ತಪ್ಪು ಗುರು.
ಸರ್ ತಪ್ಪಾಯ್ತು ಸರ್.
ಮಾತ್ಗಳು ಕರೆಕ್ಟ್ ಆಗಿ ಬರ್ಲಿ.
Sir sorry sir.
ಮಗ, ಎಲ್ಲರ ಹತ್ರ ಮಾತಾಡ್ದಾಗ ನನ್ನ ಹತ್ರ ಮಾತಾಡಕ್ ಬರ್ಬೇಡ. ಎಷ್ಟ ಇರ್ಬೇಕ ಸರ್ ಮಗ?
ಬಾಬಾ
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಏನ್ ಗೈಸ್, ಏನ್ ಅನ್ಸುತ್ತೆ ಪ್ರೋಮೋ ನೋಡಿ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಕ್ಚುಲಿ ಇಂಟ್ರೆಸ್ಟಿಂಗ್ ಆಗಿ ಹೋಗ್ತಿದ್ದ ವಿಷಯ ಅಂತಲೇ ಹೇಳ್ಬೋದು. ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಎಲ್ಲೋ ಒಂದು ಸೈಡ್ ಹೋಗ್ತಾ ಇತ್ತು ಇಡೀ ಕಂಪ್ಲೀಟ್ ವಿಷಯ, ಎಲ್ಲೋ ಗಿಲ್ಲಿ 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 ಅಂತಲೇ ಹೋಗ್ತಾ ಇತ್ತು. ಈ ಸೀಸನ್ ಯಾರು ಕೂಡ ಕಾಂಪಿಟೇಷನ್ ಕೂಡ ಜಾಸ್ತಿ ಕೊಡ್ತಾ ಇರಲಿಲ್ಲ ಗಿಲ್ಲಿಗೆ. ಆ್ಯಂಡ್ ಇವಾಗ ಗೆಸ್ಟಾಗಿ ಬಂದಿರುವಂತಹ ಈ ಸ್ಪರ್ಧಿಗಳು ಸರಿಯಾಗಿ ಟಕ್ಕರ್ ಕೂಡ ಕೊಡ್ತಾ ಇದ್ದಾರೆ. ಚೆನ್ನಾಗಿದೆ ಈ ಥರ ಫೈಟ್ಗಳು ನೋಡೋದಕ್ಕೆ, ಒಂದು ಕಾಂಪಿಟೇಷನ್ ಇರೋ ರೀತಿ ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಒಂದು ಸೈಡ್ ಆದರೆ ಯಾವಾಗಲೂ ಕೂಡ ಬೇಜಾರಾಗ್ತಾ ಇತ್ತು. ಆ್ಯಂಡ್ ಜೊತೆಗೆ ಇಲ್ಲಿ ಗಿಲ್ಲಿ ಅವರು ಸ್ವಲ್ಪ ಅತಿರೇಕ ಮಾಡಿದಾರೆ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತದೆ. ಇದೆಲ್ಲ ಕೂಡ ತಪ್ಪು ಕೂಡ ಹೌದು. ಯಾಕಂದರೆ ಕಾಮಿಡಿ ಮಾಡುವಂಥ ವಿಷಯಗಳಲ್ಲಿ ಕಾಮಿಡಿ ಮಾಡಲಿ, ಯಾವುದೇ ರೀತಿಯಾದ ತಪ್ಪುಗಳಿಲ್ಲ. ಆದರೆ ಸೀರಿಯಸ್ ಸಿಚುವೇಶನ್ ಅಂತ ಬಂದಾಗ ಮತ್ತು ಕೆಲವು ವಿಷಯಗಳಲ್ಲಿ ಕಾಮಿಡಿ ಮಾಡುವಂಥದ್ದು ಸರಿ ಬರಲ್ಲ. ಸೊ ಅದನ್ನು ಗಿಲ್ಲಿ ಅವ್ರು ಬೇಗ ಅರ್ಥ ಮಾಡ್ಕೋಬೇಕಾಗತ್ತೆ. ಜೊತೆಗೆ ಇಲ್ಲಿ ಸಪ್ಲೈಯರ್ ಆಗಿರೋದ್ರಿಂದ ಆ ಸಪ್ಲೈಯರ್ ಯಾವ ಥರ ಇರ್ತಾರೆ, ಹೆಂಗತೆ ಆ ಥರ ಒಂದು ಪಾತ್ರ ನಿಭಾಯಿಸ್ಕೊಂಡು ಹೋದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಅವರು ಇಂಥ ವಿಷಯಗಳಂತ ಬಂದಾಗ, ಯಾವುದೋ ಒಂದು ಪಾತ್ರ ನಿಭಾಯಿಸಬೇಕು ಅಂತ ಬಂದಾಗ ಎಷ್ಟೋ ಕಡೆ ನೋಡಿ ಅವ್ರು ತಪ್ಪು ಮೇಲೆ ತಪ್ಪು ಮಾಡ್ಕೊಂಡು ಹೋಗ್ತಾರೆ. ಬಟ್ ಗಿಲ್ಲಿಯವ್ರು ಯಾವ ಥರ ತಗೊಂಡು ಹೋಗ್ತಾರೆ ಅಂದರೆ ಅವ್ರದ್ದೊಂದು ಪಾತ್ರ ತರಲೆ ತಮಾಷೆ ಈ ಥರ ಇರ್ತಲ್ಲ, ಈಗ ತರಲೆ ಸಪ್ಲೈಯರ್ ಆ ಥರ ಯೋಚನೆ ಮಾಡಿ ಆ ಥರ ಮಾತಾಡೋಕೆ ಹೋಗ್ತಾರೆ, ಅದು ಎಡವಟ್ ಆಗುತ್ತೆ. ಇದೇ ವಿಷಯನ ಕಾವೇರಿ ಕೂಡ ಹೇಳಿದಂಥದ್ದು. ಟಾಸ್ಕ್ ಅಂತ ಬಂದರೆ ಸೀರಿಯಸ್ ಆಗಿರ್ತಾನೆ ಗಿಲ್ಲಿ, ಅದ್ರಲ್ಲಿ ಯಾವುದೇ ಇದಿಲ್ಲ, ಚೆನ್ನಾಗಿ ಆಟ ಆಡ್ತಾನೆ. ಬಟ್ ಈ ಥರ ಕೊಟ್ಟಾಗ ಸ್ವಲ್ಪ ತರಲೆ ತಮಾಷೆ ಈ ಥರ ಮಾಡೋಂಥದ್ದು ಇದೆಲ್ಲ ಮಾಡ್ತಾನೆ, ಅದರಿಂದ ಸ್ವಲ್ಪ ತಪ್ಪಾಗುತ್ತೆ ಅನ್ನೋದು ರೀತಿ ಮಾತಾಡ್ತಾರಲ್ಲ, ಇದೇ ಕಾರಣಕ್ಕೆ. ಆ್ಯಂಡ್ ಇಲ್ಲಿ ರಜತ್ ಮತ್ತೆ ಮಂಜಣ್ಣ ಇಬ್ರು ಕೂಡ ಸಖತ್ತಾಗಿ ಟಕ್ಕರ್ ಕೊಡ್ತಿದ್ದಾರೆ, ಸಖತ್ತಾಗಿ ರಿಪ್ಲೈ ಕೂಡ ಕೊಡ್ತಿರುವಂಥದ್ದು. ಆ್ಯಂಡ್ ಈ ಸೀಸನ್ ನನ್ನ ಪ್ರಕಾರ ಗಿಲ್ಲಿಗೆ ಯಾರು ಕೂಡ ಈ ಥರ ಹುಡುಗರಲ್ಲಿ ಯಾರು ಕೂಡ ಮಾತಾಡಿಲ್ಲ ಅಂತ ಅನ್ಕೋತೀನಿ. ಸುಮ್ಮನೆ ಆಗ್ಬಿಡೋರು, ಸೈಲೆಂಟ್ ಆಗ್ಬಿಡೋರು, ಅಥವಾ ಮಾತು ಕೊಡೋಕ್ಕಾಗ್ದಂಗೆ ಅಯ್ಯೋ ಬಿಡೋ ತಗೊಂಡ್ಬಿಟ್ಟು ಸುಮ್ಮನೆ ಔಟ್ ಆಗ್ತಿರೋ ಅನ್ಸುತ್ತೆ. ಆ್ಯಂಡ್ ರಜತ್ ಸಖತ್ತಾಗಿ ಟಕ್ಕರ್ ಕೊಡ್ತಿದ್ದಾರೆ. ಕೌಂಟರ್ ಕೊಡೋದನ್ನ ನಾವು ಹೇಳೋಂಥದ್ದು ಏನು ಬೇಡ ಆಯ್ತು ರಜತ್ಗೆ ಅಂತ ಅನ್ಸುತ್ತೆ. ಪ್ರೀವಿಯಸ್ ಸೀಸನ್ ನೋಡಿದ್ವಿ, ಅವ್ರು ಬಂದ ಮೇಲೇ ಇಡೀ ಸೀಸನ್ ಡಿಫ್ರೆಂಟ್ ಆಗಿ ಹೋಯ್ತು. ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಸೀಸನ್ 11ಅಲ್ಲಿ ಎಲ್ಲೋ ಒಂಥರ ಎಲ್ಲ ಕಾಂಪ್ರಮೈಸ್ ಆಗಿ ಏನೋ ಹೋಯ್ತು ಅಪ್ಪ ಅನ್ಕೋತಿದ್ವಿ. ಆ ಟೈಮಲ್ಲಿ ರಜತ್ ಬಂದು ಸಖತ್ತಾಗಿ ಫೈಟ್ ಕೊಟ್ಟರು. ಆ್ಯಂಡ್ ಎಲ್ಲರಿಗೂ ಕೂಡ ಸ್ವಲ್ಪ ಎಚ್ಚರಿಕೆ ಮೂಡಿಸೋರು ಅಂತಲೇ ಹೇಳ್ಬೋದು. ಈ ಸೀಸನ್ ಕೂಡ ಅದನ್ನೇ ಮಾಡ್ತಾರೆ ಅಂತ ಅನ್ಸುತ್ತೆ. ಆ್ಯಂಡ್ ಈ ಗೆಸ್ಟಲ್ಲಿ ಯಾರಾದರೂ ಒಬ್ಬರು ಕಂಟಿನ್ಯೂ ಆಗಿ ಕಂಟೆಸ್ಟೆಂಟ್ ಆಗಿ ಕಂಟಿನ್ಯೂ ಆದರೆ ಸಖತ್ತಾಗಿರುತ್ತೆ. ಅದ್ರಲ್ಲಂತೂ ರಜತ್ ಆಗ್ಬಿಟ್ರಂತೂ ಇನ್ನೂ ಮಸ್ತ್ ಅಂತಲೇ ಹೇಳ್ಬೋದು. ಈ ಸೀಸನ್ಗೆ ಡಿಫ್ರೆಂಟ್ ಒಂದು ವೈಬ್ನ ತಗೊಬಂದ್ಬಿಡ್ತಾರೆ, ಎಲ್ಲರಿಗೂ ಕೂಡ ಸಖತ್ತಾಗಿ ಇಷ್ಟ ಕೂಡ ಆಗುತ್ತೆ ಅಂತ ಅನ್ಸುತ್ತೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಇವಾಗ ಗೈಸ್, ಗಿಲ್ಲಿ ಅವ್ರು ಮಾಡಿದ್ದು ಸರಿನಾ ತಪ್ಪಾ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಒಟ್ನಲ್ಲಿ ಒಂದು ವಿಷಯ ಏನು ಗೊತ್ತಾ, ರಜತ್ ಮತ್ತೆ ಗಿಲ್ಲಿ ಇವರಿಬ್ರು ಕೂಡ ಸಿಕ್ಕಾಪಟ್ಟೆ ರಿಯಾಲಿಟಿ ಶೋಗಳನ್ನ ಮಾಡ್ಕೊ ಬಂದಿರೋರು. ಇವ್ರುಗಳಿಗೆ ಪಕ್ಕ ಯಾವ ಥರ ಉತ್ತರ ಕೊಡಬೇಕು, ಯಾವ ಥರ ಮಾತಾಡಬೇಕು, ಹೇಗೆ ಕಾಣಿಸ್ಕೋಬೇಕು ಅನ್ನೋ ಒಂದು ಐಡಿಯಾ ತುಂಬ ಕ್ಲಿಯರಾಗಿ ಗೊತ್ತಿರುತ್ತೆ. ಅದಿಲ್ಲ ಆಗುತ್ತೆ. ಇವರಿಬ್ಬರ ಮಧ್ಯೆ ಏನು ಫೈಟ್ ನಡೆಯುತ್ತೆ ಅದಂತೂ ಎಪಿಸೋಡಲ್ಲಿ ಸಖತ್ತಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ವೇಟ್ ಮಾಡಿ ನೋಡೋಣ ಏನಾಗುತ್ತೆ ಕತೆ ಅಂತ. ಜೊತೆಗೆ ಈ ಪ್ರೊಮೋದಲ್ಲಿ ಕೂಡ ಒಂದಿಷ್ಟು ವಿಷಯಗಳಿದೆ. ಸೊ ಆ ಪ್ರೊಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಡೀಟೇಲ್ ಮಾತಾಡ್ತಾ ಹೋಗೋಣ ಬನ್ನಿ.
ನಮ್ಮ ನಲ್ಮೆಯ ಮಹಾರಾಜ ಮಂಜು ಅವರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ.
ಖುಷಿ ಆಯಿತು ಆ್ಯಕ್ಚುಲಿ, ತುಂಬ ವರ್ಷ ಆಗಿತ್ತು ಆ್ಯಕ್ಚುಲಿ. ಇವಾಗ ಆಲ್ಮೋಸ್ಟ್ ಒಂದು 40+ ಆಗಿದೆ ಮಂಜಣ್ಣಂಗೆ. ಆ್ಯಕ್ಚುಲಿ ಲೈಫಲ್ಲಿ ತುಂಬ ಜನ ಬೇಗ ಮದುವೆ ಆಗುವಂಥದ್ದಾಗ್ಬೋದು, ಇನ್ನು ಲೈಫಲ್ಲಿ ಸೆಟ್ಲ್ ಮಾಡ್ಕೊಂಡಿರೋದಿಲ್ಲ ಆ್ಯಂಡ್ ಮೆಚುರಿಟಿ ಬಂದಿರೋದಿಲ್ಲ. ಆದರೂ ಕೂಡ ಬೇಗ ಮದುವೆ ಆಗುವಂಥದ್ದು, ಕರ್ಕೊಂಡು ಓಡೋಗುವಂಥದ್ದು ಇದೆಲ್ಲ ಆಗ್ತಿರೋದು ನಾವು ನೋಡಿದ್ದೀವಿ ಈ ಒಂದು ಟೈಮಲ್ಲಿ. ಅದೆಲ್ಲ ನೋಡ್ತಿರ್ಬೇಕಾದ್ರೆ ಬೇಜಾರಾಗುತ್ತೆ, ಓಕೆನಾ. ಇವಾಗ ನೋಡಿ, ಕೆಲವೊಬ್ರು ಬರೀ 20 ವರ್ಷಕ್ಕೆ 25 ವರ್ಷದೊಳಗೆ ಮದುವೆ ಆಗಬೇಕು, 30 ವರ್ಷದೊಳಗೆ ಮದುವೆ ಆಗಬೇಕು ಅಂತ ಕೂಡ ಯೋಚನೆ ಮಾಡ್ತಾರೆ. ಬಟ್ ವಿಷಯ ಏನಪ್ಪ ಅಂದರೆ ರೈಟ್ ಪಾರ್ಟ್ನರ್ ಬರೋವರೆಗೂ ವೇಟ್ ಮಾಡಬೇಕಾಗುತ್ತೆ. ನಮ್ಗೆ ಓಕೆ ಆಗಬೇಕು, ಅವ್ರಿಗೂ ಕೂಡ ಇಷ್ಟ ಆಗಬೇಕು. ಜೊತೆಗೆ ಮೇನ್ ಆಗಿ ಒಂದು ಟೈಮ್, ರೈಟ್ ಟೈಮ್ ಅನ್ನೋದು ಬರಬೇಕಾಗುತ್ತೆ. ಸೊ ಅಲ್ಲಿವರೆಗೂ ವೇಟ್ ಮಾಡ್ರೆ ಏನೂ ತಪ್ಪಿಲ್ಲ ಅನ್ನೋದು ಕೂಡ ಕ್ಲಿಯರಾಗಿ ಗೊತ್ತಾಗ್ತದೆ. ಜೊತೆಗೆ ಇವರಿಬ್ಬರ ಜೋಡಿ ಕೂಡ ತುಂಬ ಚೆನ್ನಾಗಿದೆ ಆ್ಯಂಡ್ ಒಂದು ಒಳ್ಳೆ ಜೋಡಿ ಅಂತ ಅನಿಸ್ತು ನನಗೆ. ನಾನು ಪೋಸ್ಟ್ ಕೂಡ ಹಾಕಿದ್ದೆ ಒಂದ್ಸಲ. ಒಳ್ಳೇದಾಗಲಿ, ಇವರು ಚೆನ್ನಾಗಿರಲಿ, ಖುಷಿಯಾಗಿರಲಿ ಯಾವಾಗಲೂ ಕೂಡ ಅಷ್ಟೇ.
ಎರಡನೇದ ಮೂರನೇದ?
ಕೆಲವೊಂದು
ಗಿಲ್ಲಿ ಈ ಥರ ಮಾತಾಡೋದು ತುಂಬ ತಪ್ಪಾಗುತ್ತೆ. ಈಗ ಅಲ್ಲಿ ಈಗ ಈ ಥರ ವಿಷಯ ಅಂತ ಬಂದಾಗ ಅಲ್ಲಿ ಹೆಂಗ್ ತಾನೇ ತಮಾಷೆ ಮಾಡೋಕ್ಕೆ ಮನ್ಸು ಬರುತ್ತೋ ಗೊತ್ತಿಲ್ಲ. ಎರಡನೇದ ಮೂರನೇದ ಅಂತ ಕೇಳಿದಾಗ ಆ ವ್ಯಕ್ತಿಗೆ ಹರ್ಟ್ ಆಗ್ಬೋದು ಅಥವಾ ಬೇರೆ ಥರ ಅನ್ಸ್ಬೋದು ಅಂತ ಕೂಡ ಅರ್ಥ ಮಾಡ್ಕೋಬೇಕಾಗುತ್ತೆ ಗಿಲ್ಲಿ ಅವರು. ಯಾಕಂದ್ರೆ ಈಗ ಒಂದು ಎರಡು ಈಗ ಮದುವೆ ಆಗಿರೋದು ಫಸ್ಟ್ ಟೈಮ್ ಅವ್ರು ಮದುವೆ ಆಯ್ತಿರೋದು, ಓಕೆನಾ. ಅವ್ರಿಗೆ ಇವಾಗ ಎಂಗೇಜ್ಮೆಂಟ್ ಆಗಿ ಇವಾಗ ಬರ್ತಾ ಇದ್ದಾರೆ. ಸೊ ಇವಾಗ ಅವ್ರಿಗೆ ಎರಡನೇದ ಮೂರನೇದ ಇದು ಅನ್ನೋ ರೀತಿ ಮಾತಾಡಿದಾಗ ಅದು ಬೇರೆ ಥರನೇ ಅನ್ಸ್ಬಿಡುತ್ತೆ, ಓಕೆನಾ. ಅದು ಆ್ಯಕ್ಚುಲಿ ಪರ್ಸ್ನಲ್ ಆಗಿ ಹೋದಂಗೂ ಅನ್ಸುತ್ತೆ. ಸೊ ಆ ಕಡೆಯಿಂದ ರಿಯಾಕ್ಷನ್ ಖಂಡಿತ ಬರುತ್ತೆ, ಅದೇ ಆಗ್ತಿರುವಂಥದ್ದು ಇವಾಗ.
ಪರ್ಸನಲ್ಗೆ ಅಂತ ಬಂದ್ಬಿಟ್ರೆ ಸಪ್ಲೈಯರು ಅಲ್ಲ, ನಾನು ಅತಿಥಿನೂ ಅಲ್ಲ, ಬೇರೆ ಆಗ್ಬಿಡ್ತೀನಿ.
ಸೂಪರ್ ಆಗಿದೆ. ಆ್ಯಂಡ್ ಇಲ್ಲಿ ಸಾರಿ ಸರ್ ಸಾರಿ ಸರ್ ಅಂತ ಕೇಳ್ಕೊತಿದ್ದಾರೆ ಗಿಲ್ಲಿ ಅವರು. ಅಂದರೆ ಅದೇ ಹೇಳಿದ್ನಲ್ಲ, ಸರ್ವೆಂಟ್ ಆಗೇನೆ ಅಲ್ಲಿ ಒಂದು ಏನು ತರಲೆ ಆಗಿರ್ತಾರಲ್ಲ ಅಂಥವ್ರ ಥರ ಪಾತ್ರ ನಿಭಾಯಿಸೋಕೆ ಹೋಗ್ತಾರೆ. ಯಾಕಂದ್ರೆ ಅವ್ರ ಸ್ಟ್ರೆಂತ್ ಅಲ್ವಾ ಅದು. ಸೊ ಆ ಥರ ಮಾಡಕ್ಕೆ ಹೋಗ್ತಾರೆ. ಬಟ್ ಏನಪ್ಪ ಅಂದರೆ ಅದು ಈ ಪಾತ್ರಗಳಂತ ಬಂದಾಗ ಸೀರಿಯಸ್ನೆಸ್ ಇರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಸಪ್ಲೈಯರ್ ಆಗಿ ಇದ್ದಾಗ ಸಪ್ಲೈಯರ್ ಥರನೇ ಇದ್ದರೆ ಚೆನ್ನಾಗಿರುತ್ತೆ. ಅದು ನೀಟಾಗಿ ಮುಗಿಸ್ಕೊಟ್ರೆ ನಮಗೂ ಚಂದ ಅಂತ ಅನ್ಸುತ್ತೆ. ಬಟ್ ಸಮ್ಟೈಮ್ಸ್ ಅನ್ಸುತ್ತೆ ಈ ಥರ ಎಲ್ಲ ಇದ್ರೇ ಚಂದ ಇರೋ ಗುರು, ಸುಮ್ಮನೆ ಸೈಲೆಂಟ್ ಅವ್ರು ಹೇಳಿದ್ದೆಲ್ಲ ಕೆಲಸ ಮಾಡ್ತಾ ಕೂತ್ಕೊಂಡ್ರೆ ವರ್ಕೌಟ್ ಆಗಲ್ಲ ಅನ್ನೋದು ಕೂಡ ಅನ್ಸುತ್ತೆ. ಸೊ ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಮಂಜಣ್ಣವ್ರ ಕಡೆಯಿಂದ ಸಖತ್ತಾಗಿ ಮಾತುಗಳಂತೂ ಬರ್ತಾ ಇದೆ. ಈಗ ನಾನು ಸಪ್ಲೈಯರು ಅಲ್ಲ, ನೀನು ಸಪ್ಲೈಯರು ಅಲ್ಲ, ನಾನು ಗೆಸ್ಟು ಅಲ್ಲ ಅಂತ ಕೂಡ ತಗೊಳ್ಳೋ ರೀತಿ ಹೋಗ್ತಾ ಇದೆ. ಸೊ ಆ ಥರ ಹೋಯ್ತು ಅಂದರೆ ಫೈಟ್ ಕಿಟ್ ಆಗುತ್ತಾ, ಸಖತ್ತಾಗಿ ಮಾತಿಗೆ ಮಾತು ಹೋಗುತ್ತಾ? ವೇಟ್ ಮಾಡಿ ನೋಡೋಣ.
ಒಂದ್ ಗೊತ್ತಾಯ್ತು ನಿಮ್ಗೆಲ್ಲ ಲೀಡ್ರು ಮಂಜಣ್ಣ.
ನಮ್ಮ ಅಣ್ಣನ್ ಬ್ಯಾಚುಲರ್ ಅದಕ್ಕೆ ಬಂದಿರೋದ್ ನಾವು.
ಮೋಕ್ಷಿ ಅವ್ರು ಹೇಳ್ತಾ ಇದ್ದಾರೆ. ಆ್ಯಂಡ್ ಇವಾಗ ಏನಕ್ಕೆ ಈ ಮಾತುಗಳೆಲ್ಲ ಆಡ್ತಿದ್ದಾರೆ ಅಂತ ಗೊತ್ತಿಲ್ಲ, ಕೇಳ್ತಿರೋ ರೀತಿ ಕೂಡ ಇದೆ, ಓಕೆನಾ. ಇದೆಲ್ಲ ಕೇಳೋದೇನು ತಪ್ಪಿಲ್ಲ, ಲೀಡರ್ ಅಂತ ಹೇಳ್ತಿದ್ರು ಕೂಡ ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ಅವರೇ ಕರ್ಕೊಂಡ್ ಬಂದಿರುವಂಥದ್ದು ಕೂಡ, ಓಕೆನಾ. ಸೊ ಅವ್ರು ಕರ್ಕೊಂಡ್ ಬಂದಿದ್ದಾರೆ, ಅವ್ರ ಜೊತೆ ಎಲ್ಲ ಬಂದಿರುವಂಥದ್ದು, ಅವರೇ ಮೇನ್ ಪಾರ್ಟಿ ಎಲ್ಲ ಕೊಡ್ತಿರುವಂಥದ್ದು ಅಂತ ಕಾನ್ಸೆಪ್ಟ್ ತಗೊಂಡ್ರು ಕೂಡ ಈಗ ಗಿಲ್ಲಿ ಹೇಳ್ತಿರುವಂಥ ಮಾತೇನು ತಪ್ಪಿಲ್ಲ ಇದರಲ್ಲಿ, ಓಕೆನಾ.
ನೀವೆಲ್ಲ ಸುಮ್ಮನೆ ಬಿಟ್ಟಿ ಊಟ ಮಾಡಕ್ ಬಂದಿದ್ದೀರಾ.
ಇದು ತಪ್ಪಾಗತ್ತೆ. ಬಿಟ್ಟಿ ಊಟಕ್ಕೆ ಬಂದಿದ್ದೀರಾ ಅಂತ ಬಂದಾಗ ಅದು ಬೇರೆ ಥರನೇ ಅನ್ಸುತ್ತೆ, ಅದು ಕೆಟ್ಟದಾಗೂ ಕೂಡ ಅನ್ಸುತ್ತೆ. ಅಲ್ಲಿರುವಂಥ ಸ್ಪರ್ಧಿಗಳಿಗಂತೂ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಅದರಲ್ಲಂತೂ ರಜತ್ ಉಗ್ರಂ ಮಂಜಣ್ಣಂಗಂತೂ ನೆಕ್ಸ್ಟ್ ಲೆವೆಲ್ ಬರುತ್ತೆ ಅಂತ ಹೇಳ್ಬೋದು. ತ್ರಿವಿಕ್ರಮ್ ಅವ್ರ ಕಡೆ ಏನು ರಿಯಾಕ್ಷನ್ ಬರ್ತಿಲ್ಲ, ಯಾಕೆಂತ ಗೊತ್ತಿಲ್ಲ. ಚೈತ್ರಕ್ಕ ಕೂಡ ಸೈಲೆಂಟ್ ಆಗಿರೋಂಗಿದೆ. ಬರ್ತಾರೆ ಬರ್ತಾರೆ, ಅವರು ಕೂಡ ಮಾತಾಡ್ತಾರೆ, ವೇಟ್ ಮಾಡೋಣ, ಓಕೆನಾ. ಬಟ್ ಏನಪ್ಪ ಅಂದ್ರೆ ಇದು ತಪ್ಪು.
ಕೊಡ್ತಾ ಇದ್ದೇನಪ್ಪ ಬಿಟ್ಟಿ ಊಟ?
ಆ್ಯಂಡ್ ರಜತ್ ಮಾತ್ರ ಖಡಕ್ ಗುರು. ಆ ಸೀಸನ್ ಬಂದಿದ್ದೇ ಬಂದಿದ್ದು, ಅವಾಗ ಧಮಾಕ ಮಾಡಿದ್ರು. ಈ ಸೀಸನ್ ಕಂಟೆಸ್ಟೆಂಟ್ ಆಗಲಿ ಗುರು, <laughs> ಇವರು ಆಗ್ಬಿಟ್ರೆ ಸಾಕು ಅನ್ಸಿದೆ. ಕಂಟೆಸ್ಟೆಂಟ್ ಆಗಿದ್ರಂತೂ ಸಖತ್ ಧಮಾಕ ಮಾಡ್ತಾರೆ. ಆ್ಯಂಡ್ ನೋಡಿ, ಅದು ಬಾಡಿ ಲ್ಯಾಂಗ್ವೇಜ್ ಆಗ್ಬೋದು, ಮಾತುಗಳಾಗ್ಬೋದು, ಪ್ರತಿಯೊಂದು ಕೂಡ ಸಖತ್ ಫೀಲ್ ಕೊಡುತ್ತೆ. ಅಂದರೆ ಇವತ್ತಿನ ಎಪಿಸೋಡ್ಗೆ ಸಖತ್ ಟೈಪ್ನ ಕ್ರಿಯೇಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇಂಟ್ರೆಸ್ಟಿಂಗ್ ಆಗಿದೆ.
ಕರೆಕ್ಟ್ ಆಗಿ ಬರ್ಲಿ.
Sir, sorry sir.
ಮಗ, ಎಲ್ಲರ ಹತ್ರ ಮಾತಾಡ್ದಾಗ ನನ್ನ ಹತ್ರ ಮಾತಾಡಕ್ ಬರ್ಬೇಡ.
ಸೊ ಇದು ಪಕ್ಕಾ ವಾರ್ನಿಂಗ್ ಕೊಡ್ತಾ ಇದ್ದಾರೆ. ಆ್ಯಂಡ್ ಗಿಲ್ಲಿ ಯಾವ ಥರ ರಿಯಾಕ್ಷನ್ ಕೊಡ್ಬೋದು ಎಪಿಸೋಡ್ ಅಂತ ನೋಡ್ತೀನಿ. ಯಾಕಂದರೆ ಪ್ರತಿ ಸಲ ಪ್ರೋಮೋಗಳಂತ ಬಂದಾಗ ಗಿಲ್ಲಿ ನೆಗೆಟಿವ್ ಆಗೇ ಕಾಣಿಸ್ಕೋತಾರೆ, ಬಟ್ ಎಪಿಸೋಡಲ್ಲಿ ಆಪೋಸಿಟ್ ಅವರೇ ಸೈಲೆಂಟ್ ಆಗಿರ್ತಾರೆ. ಇದು ಅದೇ ರೀತಿ ಆಗುತ್ತೆ ಅಂತ ಅನಿಸುತ್ತಾ ಗೈಸ್ ನಿಮಗೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ನನ್ನ ಪ್ರಕಾರ ಗಿಲ್ಲಿ ಕೂಡ ಪಕ್ಕಾ ರಿಟರ್ನ್ ಕೊಟ್ಟಿರ್ತಾರೆ, ಅವರು ಏನು ಸುಮ್ಮನೆ ಇರಲ್ಲ ಅಂತ ಅನ್ಸುತ್ತೆ. ವೇಟ್ ಮಾಡಿ ನೋಡೋಣ.
ಇಷ್ಟ ಇರ್ಬೇಕಷ್ಟೇ ಮಗ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ವಾರ್ನಿಂಗ್ ಕೊಡ್ತಾ ಇದ್ದಾರೆ, ಎಷ್ಟಲ್ಲಿರ್ಬೇಕು ಅಷ್ಟಲ್ಲಿರು ಮಗ, ನನ್ನ ಜೊತೆ ಇದೆಲ್ಲ ಬೇಡ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್? ಸ್ವಲ್ಪ ಗಿಲ್ಲಿ ಅವ್ರದ್ದು ಅತಿರೇಕ ಆಗಿದೆ, ಸೊ ಹಾಗಾಗಿ ಆ ಕಡೆಯಿಂದ ರಿಯಾಕ್ಷನ್ ಬರೋದು ಪಕ್ಕ ಅಂತ ಗೊತ್ತಾಗುತ್ತೆ. ಬಟ್ ಏನಪ್ಪಾ ಅಂದ್ರೆ ಮಾತುಗಳಿಗೆ ಸ್ವಲ್ಪ ಇಡ್ತಾ ಇದ್ರೆ ಚಂದ. ಬಟ್ ಇವಾಗ ಅವರು ಅತಿಥಿಯಾಗಿ ಬಂದಿದ್ದಾರೆ ಆ್ಯಂಡ್ ಅವ್ರ ದಬ್ಬಾಳಿಕೆ ಅವ್ರು ಮಾಡೇ ಮಾಡ್ತಾರೆ. ನೋಡೋಣ ಯಾವ ಥರ ರಿಯಾಕ್ಷನ್ ಬರುತ್ತೆ ಏನು ಕತೆ ಅಂತ. ಬಟ್ ನನಗನ್ಸಿದ್ದಂದು ಪ್ರೋಮೋ ನೋಡಿದಾಗ ಗಿಲ್ಲಿ ಅವ್ರು ತಪ್ಪಿದೆ, ಆ ಥರ ವರ್ಡ್ಗಳನ್ನು ಯೂಸ್ ಮಾಡಬಾರ್ದು, ಅದು ಇಷ್ಟ ಕೂಡ ಆಗಲ್ಲ. ನನಗೂ ಅನ್ಸಿದ್ದೇನಾದ್ರೆ ತಪ್ಪು ಅಂತ. ಎಪಿಸೋಡ್ ಏನಾಗುತ್ತೆ ಏನು ಕತೆ ಅಂತ ಕಾದ್ ನೋಡೋಣ. ಒಟ್ಟಿನಲ್ಲಿ ಒಳ್ಳೆ ಮಜಾ ಅಂತೂ ಬರುತ್ತೆ ಇನ್ನು ಮುಂದೆ. ವೇಟ್ ಮಾಡೋಣ ಗೈಸ್. ಸೊ ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.